ವಿಚಾರ ಗಮನಕ್ಕೆ ಬಂದಿದೆ. ನಿಯಮಾನುಸಾರ ನಾವು ಏನು ತೆಕ್ಕೊಳ್ಬಾರ್ದು ಅಂತ ಹೇಳಿದ್ರು ಕೂಡ ಕೆಲವು ತಾವು ಫ್ಲಾಗ್ ಎಲ್ಲ ತಾವು ತೆಕ್ಕೊಂಡು ಬಂದಿದ್ದೀರ, ಸಂಪ್ರದಾಯವಾಗಿ ಕೆಲವೊಮ್ಮೆ ಬಿಟ್ಟಿದೆ. ನಾನು ಎಲ್ಲ ತರ ನಾನು ರಿಕ್ವೆಸ್ಟ್ ಮಾಡೋದೆಲ್ಲ ಸದಸ್ಯರಿಷ್ಟೇ, ನನಗೆ ಅವಮಾನ ಮಾಡಿ ತೊಂದರೆ ಇಲ್ಲ, ಆದರೆ ರಾಷ್ಟ್ರಧ್ವಜಕ್ಕೆ ಅವಮಾನವಾಗೋ ರೀತಿಯಲ್ಲಿ ಯಾವುದೇ ಕೆಲಸ ನೀವು ಮಾಡಬೇಡಿ. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಏನಾದರೂ ಅದು ನಡೆದ್ರೆ ಕಾನೂನು ಪ್ರಕಾರ, ರಾಷ್ಟ್ರದ ಅವಮಾನ ಮಾಡಿದರೆ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಬೇಕಾ ಅದನ್ನೆಲ್ಲ ನಾವು ಕೂಡ ನಾನೇ ನಾನು ನಾನು ಹೇಳುವಂತದ್ದು
ರಾಷ್ಟ್ರಧ್ವಜದ ಬಗ್ಗೆ ಯಾರು ಅಧ್ಯಕ್ಷರೇ, ಯಾರು ಅವಮಾನ ಮಾಡಿದ್ರು ರಾಷ್ಟ್ರಧ್ವಜ ಬಗ್ಗೆ? ಯಾರಿಗೆ ಹೇಳ್ತಾ ಇದ್ದೀರಿ ನೀವು? ನೀವು
ಅದನ್ನು ಸರ್ಕಾರ ಹೇಳ್ತದೆ. ನಾನು ಇಲ್ಲಿ ಈ ವ್ಯಾಪ್ತಿಯಲ್ಲಿ ನಾವು ಹೇಳುವಂತದ್ದು ಈ ಅದನ್ನು ಈ ಈ ವ್ಯಾಪ್ತಿಯಲ್ಲಿ ನಾನು ಹೇಳ್ತಾ ಇದ್ದೇನೆ.
ಪಾಕಿಸ್ತಾನ ಇದು, ಇದು ಪಾಕಿಸ್ತಾನ ಇದು, ಇದು ಭಾರತ, ಇದು ಪಾಕಿಸ್ತಾನ.
ಹೊರಗಿನ ವಿಚಾರ ಸರ್ಕಾರ ಅದನ್ನು ತಿಳಿಸ್ತದೆ, ಅದು ನೀವು ಮಾತಾಡಿ, ಅದರ ಬಗ್ಗೆ ನೀವು ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ, ನಾನು ಅದರ ಬಗ್ಗೆ ನೀವು ಚರ್ಚೆ ಮಾಡಿ. ಅದು ಹೊರಗೆ ನಡೆದಿದೆ, ನಾನು ಇದರ ಒಳಗಡೆ ನಾನು ಹೇಳ್ತಾ ಇದ್ದೇನೆ, ಇದರ ಹೊರಗಡೆ ಹೇಳ್ತಾ ಇರುವುದು ಅದನ್ನು ನೀವು ಚರ್ಚೆ ಮಾಡಿ. ಆದರೆ ನಾನು ಇದರ ಒಳಗಡೆ ಹೇಳುವಂತದ್ದು ನನ್ಗೆ ಅಧಿಕಾರಿಗಳ ಮಾಹಿತಿ ಇದ್ದ ಕಾರಣ ರಾಷ್ಟ್ರಧ್ವಜಕ್ಕೆ ಇದರ ಒಳಗಡೆ ಏನು ಆಗೋದು ಬೇಡ ಅಂತ ಫಸ್ಟೇ ಹೇಳ್ತಾ ಇದ್ದೇನೆ.
ನಿಮ್ಮ ಅಭ್ಯರ್ಥಿ ಟಿಕೆಟ್ ಕೊಟ್ರಿ ಅವ್ರಿಗೆ.
ಹೊರಗಿನ ಹೊರಗಿನ ವಿಚಾರ ನೀವು ಚರ್ಚೆ ಮಾಡಿ, ಅದನ್ನು ನೀವು ಚರ್ಚೆ ಮಾಡಿ, ಏನು ಅಭ್ಯಂತರ ಇಲ್ಲ, ನೀವು ಚರ್ಚೆ ಮಾಡಿ.
ಅಗೌರವ ಮಾಡ್ತಾ ಇರೋರು ನೀವು, ಅಗೌರವ ಮಾಡ್ತಾ ಇರೋರು ನೀವು, ನಾವೆಲ್ಲ ಅಗೌರವ ಮಾಡ್ತಾ ಇರೋದು ನೀವು, ಅಗೌರವ ಮಾಡ್ತಾ ಇರೋದು ನೀವು.
ಸರ್ಕಾರದಲ್ಲಿದ್ದರೆ ನೀವಿದ್ದೀರಿ, ಸರ್ಕಾರ ಇದ್ದೀರಿ.
ನೀವು ಕಾನೂನು ಪ್ರಕಾರ ಕ್ರಮ ತೆಕ್ಕೊಳ್ಳಿ, ನಮ್ದೇನು ಅದೇನು ಅಬ್ಜ, ನಾವೇನು ಭಯ ಬೀಳಲ್ಲ, ಆರಾಮಾಗಿ ತೆಕ್ಕೊಳ್ಳಿ.
ಹೊರಗೆ ಆದಂತ ವಿಚಾರ ಹೊರಗೆ ಆದಂತ ನೋಡಿ, ಹೊರಗೆ ಆದಂತ ವಿಚಾರ ನೀವು ಚರ್ಚೆ ಮಾಡಿ.
ನೀವು ಕಾನೂನೆಲ್ಲ ಏನ್ ಬೇಕಾದ್ರೂ ಕ್ರಮ ತೆಗೆದುಕೊಳ್ಳಿ, we are ready.
ನಾನು ಮಾಹಿತಿ ಪ್ರಕಾರ ಇದರ ಒಳಗಡೆ ನಾನು ನನ್ನ ಮಾಹಿತಿಯನ್ನು ನಾನು ಫಸ್ಟ್ ಕೊಟ್ಟಿದ್ದೇನೆ ಅಷ್ಟೇ.
ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡೋದನ್ನ ಯಾವ ಕಾರಣಕ್ಕೂ ಸಹಿಸಲ್ಲ ನಾವು.
ನಾನು ಆಯ್ತು, ಅದು ನೀವು ಚರ್ಚೆ ಮಾಡಿ, ಯಾರು ಕೂಡ ಸಹಿಸುವುದಿಲ್ಲ.
ಅದಕ್ಕೆ ನೀವ್ಯಾಕೆ ಮೊದಲೇ ವಾರ್ನಿಂಗ್ ಮಾಡ್ತೀರಾ ನಮಗೆಲ್ಲ?
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ,
ಕ್ರಮ ತೆಗೆದುಕೊಳ್ತೀರಿ ಅಂತ ಏನ್ ಬೆದರಿಕೆ ಆಗ್ತಾ ಇದ್ದೀರಾ?
ಅದನ್ನ ನಾವು ನನಗೆ ಮಾಹಿತಿ ಬಂದಾಗ ನಾವು ಮಾಡುವಂತದ್ದು,
ಬೆದರಿಕೆ ಆಗ್ತೀರಾ ನಮ್ಗೆಲ್ಲ?
ಅಧ್ಯಕ್ಷರೇ,
ಯಾವ ಬೆದರಿಕೆ ಅಂತ ಪ್ರಶ್ನೆ ಇಲ್ಲ.
ಬೆದರಿಕೆ ಆಗ್ತಾ ಇದ್ದೀರಾ?
ಅಧ್ಯಕ್ಷರೇ,
ನಾನೊಬ್ಬ ಸೋದರನಾಗಿ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ನೀವು ಅದನ್ನು ಚರ್ಚೆ ಮಾಡಿ,
ಏ ನೀವ್ ಪಾಕಿಸ್ತಾನ ಜಿಂದಾಬಾದ್ ಅಂತ ನೀವು ಪಾಕಿಸ್ತಾನದವ್ರು ನೀವೆಲ್ಲ ನೀವೆಲ್ಲ
ಅಧ್ಯಕ್ಷರೇ, ಅಧ್ಯಕ್ಷರೇ,
ನೀವು ಚರ್ಚೆ ಮಾಡಿ, ಅದನ್ನು ಹೊರಗಾದ ವಿಚಾರ ಚರ್ಚೆ ಮಾಡಿ.
ಮತ್ತೆ ನೀವ್ಯಾಕೆ ನಮ್ಗೆ ಅದೇ ಇದಕ್ಕೆ ಹಿಂಗ್ ಮಾಡ್ಬಾರ್ದು ನಾವ್ ಮಾಡಿದ್ದೀರಾ?
ನಾನಿದ್ರ ಒಳಗಡೆ ನನ್ಗೆ ಕೆಲವೊಂದು ಆ ನ್ಯಾಷನಲ್ ಫ್ಲಾಗ್ ಅನ್ನು ಒಳಗೆ ತಂದಿದ್ದಾರೆ ಅಂತ ಮಾಹಿತಿ ಬಂದ ಕಾರಣ ನಾನು ಈ ವಿಚಾರನ ಹೇಳಿದ್ದೇನೆ ಅಷ್ಟೇ.
ಅಲ್ಲ ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ.
ಇದರ ಬಗ್ಗೆ ನೀವು ಚರ್ಚೆ ಮಾಡಿ,
ನೀವು ಮಾತ್ರ ಅಲ್ಲ,
ರಾಷ್ಟ್ರಧ್ವಜನ ಇಟ್ಕೊಂಡು ಬಂದ್ರೆ ನಿಮಗೆ ಅವಮಾನ ಅಂತ ಅನ್ಸುತ್ತೆ ಅಂತಂದ್ರೆ ಪಾಕಿಸ್ತಾನದ ಬಗ್ಗೆ ಘೋಷಣೆ ಕೂಗಿದ್ರಲ್ಲ,
ನಿಮ್ಗೆ ಅದು ಹಿಡ್ಕೊಂಬರೋಣ
ಅದನ್ನು ನೀವು ಚರ್ಚೆ ಮಾಡಿ.
ಅದಕ್ಕೆ ಅವಮಾನ ಅಂತ ಅನ್ನಿಸ್ಲಿಲ್ವಾ ನಿಮ್ಗೆ?
ಅದು ಯಾರು ಬೇಡ ಅಂತ ಹೇಳಿಲ್ಲ, ಅದನ್ನು ನೀವು ಚರ್ಚೆ ಮಾಡಿ.
ನಿಮ್ಮ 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 ವಿಧಾನಸೌಧ ಒಳಗೆ ನಡೆದಿದ್ದು, ಬೇರೆ ಎಲ್ಲೂ ನಡೆದಿದ್ದಲ್ಲ.
ಎಲ್ಲಿ ನಡಲಿಲ್ಲ, ಹೊರಗೆ ನಡೆದಿದ್ದೆ. ಅದನ್ನು ವಿಧಾನಸೌಧ ಹೊರಗೆ ನಡಲಿಲ್ಲ, ಅದು ಹೊರಗೆ ನಡೆದಿದೆ, ಅದನ್ನು ನೀವು ಚರ್ಚೆ ಮಾಡಿ.
ವಿಧಾನಸೌಧ ಒಳಗೆ ನಡೆದಿದ್ದು. ನೀವು ಅದನ್ನ ಹೇಳ್ಬೇಕಾಗಿತ್ತು ಫಸ್ಟ್, ನೀವು ಅದನ್ನ ಹೇಳ್ಬೇಕಾಗಿತ್ತು ಫಸ್ಟ್, ಇದನ್ನಲ್ಲ.
ನನ್ನ ವ್ಯಾಪ್ತಿ ಒಳಗಡೆ ಬರಲಿಲ್ಲ, ಆ ವಿಚಾರ ನೀವು ಚರ್ಚೆ ಮಾಡಿ.
ರಾಷ್ಟ್ರಧ್ವಜ ಇಟ್ಕೊಂಡು ಬಂದಿರುವಂತದ್ದು ನಮ್ಮ ಹಕ್ಕು, ಅದು ನಮ್ಮ ಹಕ್ಕು, ಅದು ನಾವು ಇಟ್ಕೊಂಡ್ ಬರ್ತೀವಿ.
ನನಗೆ ಬಂದ ಮಾಹಿತಿ ಪ್ರಕಾರ ನಾನು ನಿಮ್ಗೆ ಮಾಹಿತಿ ಕೊಟ್ಟಿದ್ದೇನೆ ಅಷ್ಟೇ.
ಅದಕ್ಕೆ ಅಪಮಾನ ಅಂತ ಹೇಳ್ಬೇಡಿ ನೀವು.
ಅದು ನನ್ನ ಜವಾಬ್ದಾರಿ ಮತ್ತು ಕರ್ತವ್ಯ ನಿಮ್ಗೆ ಹೇಳುವಂತದ್ದು. ಹೊರಗೆ ಆದಂತ ವಿಚಾರ ನೀವು ಚರ್ಚೆ ಮಾಡಿ, ನಾವು ಯಾರು ಕೂಡ ಬೇಡ ಅಂತ ಹೇಳಿಲ್ಲ. ಅಂತ ಯಾವುದೇ ಘಟನೆ ಇದ್ರೂ ಕೂಡ ನಾವೆಲ್ಲ ತೀವ್ರವಾಗಿ ಒಗ್ಗಟ್ಟಿನ ಖಂಡಿಸಬೇಕು.
ಅಲ್ಲಲ್ಲ, ಪಾಕಿಸ್ತಾನ ಭಾರತ ಧ್ವಜ ಹಿಡ್ಕೊಂಬರೋದು, ಭಾರತ ಧ್ವಜ ಹಿಡ್ಕೊಂಡ್.
ಆಯ್ತು.
ಬರೋದು ತಪ್ಪು ಅಂತ ಹೆಂಗ್ ಹೇಳ್ತೀರಾ ನೀವು? ಇನ್ಯಾವ್ದು ಪಾಕಿಸ್ತಾನ ಧ್ವಜ ಹಿಡ್ಕೊಂಬರೋಣ ನಾವು?
ನೀವು ತರುವುದನ್ನು ನಾವು ಏನ್ ಬೇಡ ಅಂತ, ಅದಕ್ಕೆ ಅವಮಾನ ಆಗುವ ಯಾವುದೇ ಕೆಲಸಗಳು ಬೇಡ ಅಂತ ನಾನು ಹೇಳಿದ್ದೇನೆ ಅಷ್ಟೇ.
ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪ ಅಲ್ಗಾರೆ? ಭಾರತ ಧ್ವಜ ಹಿಡ್ಕೊಂಬರೋದು ತಪ್ಪಾಗರೆ? ತಪ್ಪ ಭಾರತ ಧ್ವಜ ಹಿಡ್ಕೊಂಬರೋದು?
ನಾನೊಬ್ಬ ನಿಮ್ಮ ಮಿತ್ರನಾಗಿ, ಒಬ್ಬ ಸೋದರನಾಗಿ ಕೆಲವು ಮಾಹಿತಿ ಕೊಟ್ಟಿದ್ದೇನೆ. ಹೊರಗೆ ಏನು ನಡೆದಿದೆ ನೀವು ಅದನ್ನು ಚರ್ಚೆ ಮಾಡಿ, ಏನು ಅಭ್ಯ ಅಭ್ಯಂತರ ಚರ್ಚೆ ಮಾಡಿ. ಏನೇ ಹೊರಗೆ ಆಗಿದ್ರು ಕೂಡ ನಾವೆಲ್ಲ ತೀವ್ರ ಖಂಡಿಸ್ತೇವೆ, ಅದನ್ನು ಚರ್ಚೆ ಮಾಡಿ. ನಾನು ಹೊರಗಿನ ವಿಚಾರ ಮಾತ್ರ ಹೇಳಿದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾವು ಬಾವುಟ ಹಿಡ್ಕೊಂಡ್ ಬಂದಿದ್ದೀರಿ ಅಂತ ನಿಮ್ಗೆ ಯಾರು ಹೇಳಿದ್ರು? ಮತ್ತೆ ಬಾವುಟ, ಭಾರತದ ಬಾವುಟ ಹಿಡ್ಕೊಂಬರಕ್ಕೆ ಏನು ಅಪಮಾನನ? ನಮ್ಗೇನು ಅಪಮಾನ ಇಲ್ಲ.
ಅವು ಖಂಡಿತ ಅಲ್ಲ, ಖಂಡಿತ.
We are proud.
ಅದಕ್ಕೆ ನಿಮ್ಮೆಲ್ಲ ಬಿಟ್ಟಿದ್ದಾರೆ, ಎಲ್ಲ ಎಲ್ಲ ಅಧಿಕಾರಿಗಳು ನಿಮ್ಮೆಲ್ಲ ಬಿಟ್ಟಿದ್ದಾರೆ.
ನೀವು ಪ್ರೌಡ್. ಪಾಕಿಸ್ತಾನ ಜಿಂದಾಬಾದ್ ಅಂದಿಲ್ಲ, ಅವ್ರಿಗೆ ಹೇಳ್ಬೇಕಾಯ್ತು ನೀವು.
ನೀವು ಹೊರಗಾದ ಬಗ್ಗೆ ನೀವು ಚರ್ಚೆ ಮಾಡಿ, ನೀವು ಹೊರಗೆ ಆದ ನೀವು ಚರ್ಚೆ ಮಾಡಿ.
ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾವ್ರಲ್ಲ ಅವ್ರ, ಅವ್ರಿಗೆ ಹೇಳ್ಬೇಕಾಯ್ತು, ಅವ್ರಿಗೆ ಹೇಳ್ಬೇಕಾಯ್ತು ಪಾಕಿಸ್ತಾನ ಸಪೋರ್ಟ್ ಮಾಡಿದವ್ರಿಗೆ.
ಯಾರು ಬೇಡ ಅಂತ ಹೇಳಿದ್ದಾರೆ? ನೀವು ಚರ್ಚೆ ಮಾಡಿ, ಅದನ್ನು ತನಿಖೆ ಆಗಲಿ, ಕ್ರಮ ಕೈಗೊಳ್ಳಿ.
ಆ ಕಡೆ ಇರೋರು ಅವಮಾನ ಮಾಡಿದ್ರು, ನಾವೆಲ್ಲ ಅವಮಾನ ಮಾಡಿರೋದು.
ನಾವು ಕೂಡ ಏನ್ ಹೇಳ್ದಷ್ಟೇ, ಏನಾದ್ರು ಘಟನೆ ನಮ್ಮ ಗಮನಕ್ಕೆ ಯಾವ್ದು ಬಂದಿದೆ, ಸರ್ಕಾರ ತಕ್ಷಣ ಸಮ ತನಿಖೆ ಮಾಡ್ಲಿ, ಯಾರು ಏನು ಆಗಿದ್ದಲ್ಲಿ ಕಡೆ ತಕೊಂಡು ಹೋಗ್ಲಿ, ಆ ದೇಶದ ಚರ್ಚೆ ಪಡಿಸೋದ್ರೆ ನಾವು ಹೇಳುವಂತದ್ದು.
ನೀ ಅಂದ್ರೆ ಅದೆಲ್ಲ ಅವೆಲ್ಲ ಅವೆಲ್ಲ ಮಾಡ್ಬೇಕಾಯ್ತು.
ನಾನು ಈ ವ್ಯಾಪ್ತಿಯಲ್ಲಿ ನಿಮ್ಮ ವಿಚಾರ ಇದೆ, ಅದನ್ನು ಮಾತ್ರ ನಿಮ್ಗೆ ಹೇಳ್ತಾ ಇದ್ದೇನೆ. ಆಯ್ತು, ನೀವು ಮಾತಾಡಿ ಈಗ. ಚರ್ಚೆ ಪ್ರತಿಪಕ್ಷ ನಾಯಕರು ಮಾತಾಡಿ.
ಒಳಗಡೆ.
ಸನ್ಮಾ.
ವಿಧಾನಸೌಧದಲ್ಲಿ.